Hello guys, welcome back to triple seven Kannada tarot reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ಒಂದು ರೀಡಿಂಗಲ್ಲಿ ನೀವು ಥರ್ಡ್ ಪಾರ್ಟಿ ಸಿಚುವೇಶನಲ್ಲಿ ಇದ್ದರೆ ಈ ಒಂದು ಸಿಚುವೇಶನ್ ಎಂಡ್ ಆಗುತ್ತಾ, ಈ ಒಂದು ಥರ್ಡ್ ಪಾರ್ಟಿ ನಿಮ್ಮ ನಿಮ್ಮ ಒಂದು ಪರ್ಸನಿಂದ ದೂರ ಹೋಗ್ತಾರಾ ಅಂತ ಹೇಳಿ ಒಂದು ರೀಡಿಂಗ್ ಮಾಡ್ತಾ ಇದ್ದೀನಿ. ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂಥ ರೀಡಿಂಗು, ಎಲ್ಲೂ ಮಿಸ್ ಮಾಡದೆ ಎಂಡ್ವರೆಗೂ ನೋಡಿ. ಮತ್ತು ಯಾರಿಗೆಲ್ಲ personal reading ಬೇಕು ಅವರಿಗೆ ನನ್ನ ನಂಬರ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಕೊಟ್ಟಿರ್ತೀನಿ. ನೀವು ವಾಟ್ಸಪ್ ಅಥವಾ ಕಾಲ್ ಮುಖಾಂತರ ನೀವು ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಆ್ಯಂಡ್ ಇವತ್ತು ನಾನು ಕಾರ್ಡ್ ಶಫಲ್ ಮಾಡೋಕ್ಕಿಂತ ಮುಂಚೆ ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು ಮತ್ತು ಅಮ್ಮನವ್ರನ್ನ ನೆನೆಸ್ಕೊಂಡು ಕಾರ್ಡ್ ಶಫಲ್ ಮಾಡ್ತಿದ್ದೀನಿ. ನೀವು ಅಷ್ಟೇ ನಿಮ್ಮ ಇಷ್ಟ ದೈವಗಳನ್ನು ನೆನಪಿಸ್ಕೊಂಡು ಆ ಒಂದು ಪರ್ಸನ್, ನಿಮ್ಮ ಪರ್ಸನ್ ಯಾರಿದ್ದಾರೆ ಆ ಪರ್ಸನ್ನ ನೆನಪಿಸ್ಕೊಳ್ಬೋದು ಅಥವಾ ಅವರ ಹೆಸರು ಬೇಕಂದ್ರೂ ಹೇಳ್ಕೊಂಡು ನೀವೊಂದು ಈ ರೀಡಿಂಗ್ನ ನೋಡೋದಕ್ಕೆ ಕಂಟಿನ್ಯೂ ಮಾಡ್ಬೋದು. ಓಕೆನಾ? ನಾನು ಕಾರ್ಡ್ ಶಫಲ್ ಮಾಡಿ ಐದು ಕಾರ್ಡ್ಸ್ನ ಇಲ್ಲಿ ತೆಗಿತೀನಿ. ಈ ಐದು ಕಾರ್ಡ್ಸಲ್ಲಿ ನೀವು ಯಾವುದೇ ಕಾರ್ಡ್ಸ್ನ ಸೆಲೆಕ್ಟ್ ಮಾಡ್ಕೋಬೇಕು ಅನ್ನೋ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಪ್ರಶ್ನೆಗೆ ನಾನು ಐದು ಕಾರ್ಡ್ಗಳ ಮುಖಾಂತರ ಉತ್ತರನ ಕೊಡ್ತಾ ಇದ್ದೀನಿ. ಕಾರ್ಡ್ ಶಫಲ್ ಮಾಡೋಕ್ಕಿಂತ ಮುಂಚೆನೇ ಒಂದು ಕಾರ್ಡು ಪಾಪಪ್ ಆಗಿ ಕೆಳಗಡೆ ಬಿದ್ದಿತ್ತು. ಸೊ ಅದನ್ನು ನಾನು ಫಸ್ಟ್ ಕಾರ್ಡ್ ಅಂತ ಕನ್ಸಿಡರ್ ಮಾಡಿದ್ದೀನಿ. ಇನ್ನು ಐದು ಕಾರ್ಡ್ಸ್ನ ತೆಗಿಯೋಣ. ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಲೇ ಚಾನಲ್ನ ನೋಡ್ತಾ ಇದ್ದೀರಾ, ವಿಡಿಯೋಸ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕಾನು ಕೂಡ ಪ್ರೆಸ್ ಮಾಡ್ಕೊಳ್ಳಿ. ಇವಾಗ ಮೊದಲನೇ ಕಾರ್ಡ್ ಬಂದ್ಬಿಟ್ಟು ಟೂ ಆಫ್ ವಾಂಡ್ಸ್ ಬಂದಿದೆ. ಸೊ ಈ ಟೂ ಆಫ್ ವಾಂಡ್ಸ್ ಬಂದ್ಬಿಟ್ಟು ನಿಮ್ಮ ಒಂದು ಪರ್ಸನ್ ಥರ್ಡ್ ಪಾರ್ಟಿ ಸಿಚುವೇಶನಲ್ಲಿ ಪ್ರೆಸೆಂಟ್ಲಿ ತುಂಬಾ ಆ್ಯಕ್ಟಿವ್ ಆಗಿರೋದು ಅಥವಾ ನಿಮ್ಮ ಪರ್ಸನ್ಗೆ ಥರ್ಡ್ ಪಾರ್ಟಿ ಸಿಚುವೇಶನ್ ಇರೋ ಅಂಥದ್ದು ಕ್ಲಿಯರ್ ಆಗಿ ಇಲ್ಲಿ ಗೊತ್ತಾಗ್ತಾ ಇದೆ. ಸೊ ಗೈಸ್, ಇದು ಬಂದು ಒಂದು ಜನರಲ್ ರೀಡಿಂಗ್. ಯಾರಿಗೆಲ್ಲ ರೆಸೊನೇಟ್ ಆಗಲ್ಲ ಅವರು ಜನರಲ್ ರೀಡಿಂಗ್ ಥರ ನೋಡಿಕೊಂಡು ಎಂಜಾಯ್ ಮಾಡ್ಬೋದು. ಇದು ಫಸ್ಟ್ ಕಾರ್ಡು ಏನು ಟೂ ಆಫ್ ವಾಂಡ್ಸ್ ಬಂದಿದೆಯಲ್ಲ, ಸೊ ಈ ಟೂ ಆಫ್ ವಾಂಡ್ಸ್ ಬಂದ್ಬಿಟ್ಟು ಯಾವಾಗಲೂ ಒಬ್ಬ ಪರ್ಸನ್ನು ನಿಮ್ಮನ್ನು ಅಥವಾ ಥರ್ಡ್ ಪಾರ್ಟಿನ ಒಂದು ಆಪ್ಷನ್ ಆಗಿ ಇಟ್ಕೊಂಡಿರೋದು ಅಥವಾ ಚಾಯ್ಸ್ ಥರ ಇಟ್ಕೊಂಡಿರೋದು, ಈ ಥರ ಒಂದು ಎನರ್ಜಿನ ರೆಪ್ರೆಸೆಂಟ್ ಮಾಡುತ್ತೆ. ಡೆಫಿನೆಟ್ಲಿ ಈ ಒಂದು ಪರ್ಸನ್ ಇರೋ ಅಂಥ ಒಂದು ರಿಲೇಷನ್ಶಿಪ್ಪಲ್ಲಿ ಹ್ಯಾಪಿಯಾಗಿದ್ದಾರೆ, ಖುಷಿಯಾಗಿದ್ದಾರೆ, ಯಾವುದೇ ಥರ ಕುಂದು ಕೊರತೆಗಳು ಅಥವಾ ಯಾವುದೇ ಥರ ಸಮಸ್ಯೆಗಳು ನನಗೆ ಇಲ್ಲಿ ಕಾಣಿಸ್ತಾ ಇಲ್ಲ. ಬಟ್ ಆದರೂ ಕೂಡ ಈ ಒಂದು ಪರ್ಸನ್ ಇನ್ನೊಂದು ವ್ಯಕ್ತಿನ ಇಲ್ಲಿ ಆಪ್ಷನ್ ಆಗಿ ಇಟ್ಕೊಂಡಿರುವಂಥದ್ದು ಅಥವಾ ಇನ್ನೊಂದು ವ್ಯಕ್ತಿನ ಚಾಯ್ಸ್ ಆಗಿ ಇಟ್ಕೊಂಡಿರುವಂಥದ್ದು ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಇವರಿಲ್ಲ ಅಂದರೆ ಅವರು ಆ ಥರ ಒಂದು ಚಾಯ್ಸ್ನ ಇಲ್ಲಿ ಮಾಡ್ಕೊಂಡಿರೋದು ಕಾಣಿಸ್ತಾ ಇದೆ. ಡೆಫಿನೆಟ್ಲಿ ಇಲ್ಲಿ ಯಾವುದೇ ಥರ ಸಮಸ್ಯೆಗಳು ಇಲ್ಲ. ಈ ಪರ್ಸನ್ ಇರುವಂಥ ಒಂದು ಸಿಚುವೇಶನ್ ಅಥವಾ ಈ ಪರ್ಸನ್ ಇರುವಂಥ ಒಂದು ಫ್ಯಾಮಿಲಿ ಅಥವಾ ರಿಲೇಷನ್ಶಿಪ್ಪಲ್ಲಿ ಯಾವುದೇ ಥರ ಸಮಸ್ಯೆಗಳು ಕಾಣಿಸ್ತಾ ಇಲ್ಲ. ಯಾವುದೇ ಸಮಸ್ಯೆಗಳು ಇಲ್ಲ ಅಂದರೂ ಕೂಡ ಇಲ್ಲಿ ಇನ್ನೊಂದು ಪರ್ಸನ್ನ ಪ್ರೆಸೆನ್ಸು ತುಂಬ ಕ್ಲಿಯರಾಗಿ ಕಾಣಿಸ್ತಾ ಇದೆ. ಆ್ಯಂಡ್ ಸೆಕೆಂಡ್ ಕಾರ್ಡ್ ಬಂದ್ಬಿಟ್ಟು ಹೈ ಪ್ರಿಸ್ಟಸ್ ಬಂದಿದೆ. ಹೈ ಪ್ರಿಸ್ಟಸ್ ತುಂಬ ಸ್ಟ್ರಾಂಗ್ ಆಗಿ ಥರ್ಡ್ ಪಾರ್ಟಿ ಸಿಚುವೇಶನ್ ಪ್ರೆಸೆಂಟ್ಲಿ ಇರೋದು ಇಲ್ಲಿ ಕಾಣಿಸ್ತಾ ಇದೆ. ತುಂಬ ಆ್ಯಕ್ಟಿವ್ ಆಗಿರೋದು ಕೂಡ ಕಾಣಿಸ್ತಾ ಇದೆ. ಆ್ಯಂಡ್ ಇಲ್ಲಿ ತುಂಬಾ ವಿಷಯಗಳನ್ನು ನಿಮ್ಮಿಂದ ಮುಚ್ಚಿಟ್ಟಿರೋವಂಥದ್ದು ಅಥವಾ ಫ್ಯಾಮಿಲಿ ಅಥವಾ ರಿಲೇಷನ್ಶಿಪ್ಪಲ್ಲಿ ಈ ಒಂದು ವಿಷಯಗಳನ್ನು ತುಂಬ ಮುಚ್ಚಿಟ್ಟು ಮುಚ್ಚಿಡೋದಕ್ಕೆ ಅಥವಾ ಹೈಡ್ ಮಾಡಿಡೋದಕ್ಕೆ, ಸೀಕ್ರೆಟ್ ಆಗಿಡೋದಕ್ಕೆ ಟ್ರೈ ಮಾಡ್ತಿರೋದು ಇಲ್ಲಿ ಕಾಣಿಸ್ತಾ ಇದೆ. ಆ್ಯಂಡ್ ಈ ಒಂದು ಥರ್ಡ್ ಪಾರ್ಟಿ ಏನಿದ್ದಾರೆ ಅವರು ತುಂಬಾ ಸ್ಟ್ರಾಂಗ್ ಆಗಿರುವಂಥದ್ದು, ತುಂಬ ಸ್ಪಿರಿಚುವಲಿ ಇರುವಂಥದ್ದು. ಸ್ಪಿರಿಚುವಲಿ ಅಂದರೆ ಅವರಿಗೆ ದೇವರು ಮತ್ತು ದೇವರು ದಿಂಡ್ರು ಅಂತೆಲ್ಲ ಹೇಳ್ತೀವಲ್ಲ ನಾವು, ದೇವ್ ದೈವ ಶಕ್ತಿಯ ಮೇಲೆ ತುಂಬಾ ಜಾಸ್ತಿ ಸ್ವಲ್ಪ ಸ್ಟ್ರಾಂಗ್ ಆಗಿ ಬಿಲೀವ್ ಇರೋವಂಥದ್ದು ಆ ಥರ ಕೂಡ ಇದೆ. ಆಮೇಲೆ ಈ ಬಂದು ಥರ್ಡ್ ಪಾರ್ಟಿ ಬಂದ್ಬಿಟ್ಟು ತುಂಬ ಸೀಕ್ರೆಟಿವ್ ಆಗಿರೋದು. ಈಗ ಯಾರಾದರೂ ಅವ್ರನ್ನ ರೀಚ್ ಆಗಬೇಕು ಅಂತ ಟ್ರೈ ಮಾಡಿದ್ರೆ ಡೆಫಿನೆಟ್ಲಿ ಅವರು ಅವ್ರನ್ನ ರೀಚ್ ಮಾಡೋದಕ್ಕಾಗಲ್ಲ. Because ಅವರು <clears throat> ಅವ್ರದ್ದೇ ಆದ ಒಂದಷ್ಟು ಬೌಂಡ್ರೀಸ್ಗಳನ್ನು ಹೇಳ್ಕೊಂಡು ಆ ಬೌಂಡ್ರೀಸಲ್ಲೇ ಜೀವನ ಮಾಡ್ತಿದ್ದಾರೆ. ಮತ್ತು ಯಾರನ್ನು ಆ ಬೌಂಡ್ರೀಸ್ನ ಕ್ರಾಸ್ ಮಾಡೋದಕ್ಕೆ ಬಿಡ ಬಿಡಲ್ಲ ಅನಿಸುತ್ತೆ ಮೋಸ್ಟ್ಲಿ. ಆ್ಯಂಡ್ <clears throat> ಇವರನ್ನ ರೀಚ್ ಆಗಬೇಕು ಅಂದರೆ ತುಂಬಾ ಕಷ್ಟ ಇದೆ. Because ಈ ವ್ಯಕ್ತಿ ತನ್ನದೇ ಆದ ಒಂದು ಪ್ರಪಂಚದಲ್ಲಿ ತನ್ನದೇ ಆದ ಬೌಂಡ್ರೀಸ್ನ ಎಳ್ಕೊಂಡು ಇಂಥವ್ರಿಗಷ್ಟೇ ಏನಿದೆ ಅಲೋ ಮಾಡ್ತೀವಿ ನಾವು, ಇಂಥವ್ರಿಗೆ ಅಲೋ ಮಾಡಲ್ಲ ಅಂತ ಅನ್ನೋ ಥರ ಇರ್ ಇರುತ್ತಲ್ಲ, ಆ ಥರ ಒಂದು ಎನರ್ಜಿ ತುಂಬ ಸ್ಟ್ರಾಂಗಾಗಿ ಕಾಣಿಸ್ತಾ ಇದೆ. ಡೆಫಿನೆಟ್ಲಿ ಇದು ತುಂಬಾ ಪಾಸಿಟಿವ್ ಇರುವಂಥದ್ದು, ತುಂಬಾ ಲಿಮಿಟೆಡ್ ಪರ್ಸನ್, ತುಂಬ ಓಪನ್ ಅಪ್ ಆಗದೆ ಇರುವಂಥ ಪರ್ಸನ್ ಇವರು. ಆ್ಯಂಡ್ ತುಂಬಾ ಸೀಕ್ರೆಟಿವ್ ಪರ್ಸನ್. ರಿಲೇಷನ್ಶಿಪ್ಪಲ್ಲಿ ತುಂಬಾ ಜಾಸ್ತಿ ಸೀಕ್ರೆಟ್ಗಳು ಹೈಡ್ ಹೈಡ್ ಮಾಡಿ ಇಟ್ಕೊಂಡಿರೋದು ಕೂಡ ಇಲ್ಲಿ ಕ್ಲಿಯರ್ ಆಗಿ ಪ್ರೆಸೆಂಟಲ್ಲಿ ಕಾಣಿಸ್ತಾ ಇದೆ. ಆ್ಯಂಡ್ ಆಲ್ಸೋ ಹೈ ಪ್ರಿಸ್ಟಸ್ ಬಂದ್ಬಿಟ್ಟು ಕಾನ್ಷಿಯಸ್ ಮತ್ತು ಸಬ್ ಕಾನ್ಷಿಯಸ್ ಮೈಂಡ್ ಎರಡು ಇರತ್ತಲ್ಲ, ಅದನ್ನು ಕೂಡ ರೆಪ್ರೆಸೆಂಟ್ ಮಾಡುತ್ತೆ. ಒಂದು ಡಾರ್ಕ್ ಸೈಡು ಮತ್ತು ಇನ್ನೊಂದು ಕಾಣಿಸುವಂಥದ್ದು ವೈಟ್ ಸೈಡ್, ಆ ಥರ ರೆಪ್ರೆಸೆಂಟ್ ಮಾಡುತ್ತೆ. ಡೆಫಿನೆಟ್ಲಿ ಈ ಒಂದು ರಿಲೇಷನ್ಶಿಪ್ಪಲ್ಲಿ ಭಾಳಷ್ಟು ಡಾರ್ಕ್ ಆ್ಯಂಡ್ ವೈಟ್ ಸೈಡ್ಸ್ಗಳು ಇದೆ ಅಂತ ಅನಿಸುತ್ತೆ. ತುಂಬಾ ಪಾಸೆಸಿವ್ ಆಗಿರೋದು ಪ್ರೆಸೆಂಟ್ಲಿ. ಆಮೇಲೆ ತು ನಾಟ್ ತುಂಬ ಓಪನ್ ಅಪ್ ಆಗಲ್ಲ ಇವರು, ಜಾಸ್ತಿ ಯಾರಿಗೂ ಓಪನ್ ಅಪ್ ಆಗದೆ ಇರುವಂಥ ಪರ್ಸನು. ಸ್ವಲ್ಪ ಪಾಸಿಟಿವ್ ಇದ್ದಾರೆ ಮತ್ತು ತುಂಬಾ ಲಿಮಿಟೆಡ್ ಇದ್ದಾರೆ ಇವರು. ಯಾರಿಗೆ ರೀಚ್ ಆಗಬೇಕು ಅವ್ರಿಗೆ ಮಾತ್ರ ರೀಚ್ ಆಗೋದು, ಅವು ಎಲ್ಲರಿಗೂ ರೀಚ್ ಆಗುವಂಥ ಪರ್ಸನ್ ಅಲ್ಲ ಇವರು. ತುಂಬಾ ಲಿಮಿಟೆಡ್ ಪರ್ಸನ್ ಅಂತ ಅನಿಸುತ್ತೆ. ಸೊ ಆ ಥರ ಒಂದು ಎನರ್ಜಿ ಇಲ್ಲಿ ಸ್ಟ್ರಾಂಗಾಗಿ ಪ್ರೆಸೆಂಟ್ಲಿ ಇರುವಂಥದ್ದು ಕ್ಲಿಯರಾಗಿ ಕಾಣಿಸ್ತಾ ಇದೆ. ಸೊ ಹೈ ಪ್ರೀಸ್ಟೆಸ್ ಬಂದ್ಬಿಟ್ಟು ಸ್ಟ್ರಾಂಗ್ ಥರ್ಡ್ ಪಾರ್ಟಿ ಸಿಚುವೇಶನ್ ಅಥವಾ ಸ್ಟ್ರಾಂಗ್ ಥರ್ಡ್ ಪಾರ್ಟಿ ಕನೆಕ್ಷನ್ ಇರುವಂಥದ್ದು. ಆ್ಯಂಡ್ you know ತುಂಬಾ ಜಾಸ್ತಿ ಕಮಿಟ್ಮೆಂಟ್ಗಳನ್ನು ಮಾಡ್ಕೊಂಡಿರ್ತಾರಲ್ಲ, ಆ ಥರ ಒಂದು ರಿಲೇಷನ್ಶಿಪ್ಪು. ಆ್ಯಂಡ್ ಇವರ ಒಂದು ಕನೆಕ್ಷನ್ ಏನಿದೆ ಅವರು ನೆಕ್ಸ್ಟ್ ಲೆವೆಲ್ ಕೂಡ ತೊಗೊಂಡೋಗ್ಬೇಕು ಅಂತ ಹೇಳಿ ಥಿಂಕ್ ಮಾಡ್ತಾರಲ್ಲ, ಆ ಥರ ಒಂದು ಪ್ರೆಸೆಂಟ್ಲಿ ಸಿಚುವೇಶನ್ ಕೂಡ ಇಲ್ಲಿ ಕ್ಲಿಯರಾಗಿ ಕಾಣಿಸ್ತಾ ಇದೆ. ಸೊ ಮೇ ಬಿ ನಿಮಗೂ ಕೂಡ ಆಗ್ತಿರ್ಬೋದು, ಏನಪ್ಪ ಇವರು ಏನು ಈ ಜಾಸ್ತಿ ವಿಷಯಗಳನ್ನು ಹಂಚ್ಕೊಳ್ತಾ ಇಲ್ಲ ಅಥವಾ ಏನು ಈ ಥರ ಸಡನ್ನಾಗಿ ಚೇಂಜ್ ಆಗಿದ್ದಾರೆ ಅಂತ ಎಲ್ಲ ಅನ್ನಿಸ್ಬೋದು. ಸೊ ಅದಕ್ಕೆ ಕಾರಣ ಈ ಹೈ ಪ್ರಿಸ್ಟಸ್ಸೇ. So third card Ace of Pentacles ಬಂದಿದೆ. ಸೊ ನಿಮ್ಮ ಕಡೆಯಿಂದ ಈ ಒಂದು ಸಂಬಂಧನ ಉಳಿಸ್ಕೊಳ್ಳೋದಕ್ಕಾಗಿರ್ಬೋದು ಅಥವಾ ಈ ಒಂದು ಪರ್ಸನ್ ಉಳಿಸ್ಕೊಳ್ಳೋದಕ್ಕಾಗಿರ್ಬೋದು ಅಥವಾ ಈ ಒಂದು ನಿಮ್ಮ ಒಂದು ರಿಲೇಶನ್ಶಿಪ್ ಇದೆಯಲ್ಲ ಅದಕ್ಕೆ ಒಂದು ಅಡಿಪಾಯನ ಹಾಕೋದಕ್ಕೆ, ತುಂಬಾ ಸ್ಟ್ರಾಂಗ್ ಆಗಿರುವಂತ ಅಡಿಪಾಯ ಹಾಕೋದಕ್ಕೆ ಅಥವಾ ಭದ್ರವಾದ ಅಡಿಪಾಯನ ಹಾಕೋದಕ್ಕೆ ತುಂಬಾನೇ ಟ್ರೈ ಮಾಡ್ತಿರುವಂತದ್ದು ಕಾಣಿಸ್ತಾ ಇದೆ. ಅಂಡ್ ಆಲ್ಸೋ ಇಲ್ಲಿ ಪಾಸಿಟಿವ್ ಕಾರ್ಡ್ ಬಂದಿರೋದ್ರಿಂದ ಏಸ್ ಆಫ್ ಪೆಂಟಿಕಲ್ಸು ಮೇ ಬಿ ಈ ಒಂದು ರಿಲೇಶನ್ಶಿಪ್ ಅಲ್ಲಿ ನೀವು ಈ ಸಂಬಂಧನ ಉಳಿಸ್ಕೊಳ್ಳೋದಕ್ಕೆ ಅಥವಾ ನಿಮ್ಮ ಪರ್ಸನ್ನ ಜೋಪಾನ ಮಾಡೋದಕ್ಕೆ ತುಂಬಾನೇ ಟ್ರೈ ಮಾಡ್ತಿರುವಂತದ್ದು ಕಾಣಿಸ್ತಾ ಇದೆ. ಅಂಡ್ ಆಲ್ಸೋ ಯೂನಿವರ್ಸ್ ಕಡೆಯಿಂದ ಇಲ್ಲಿ ಒಂದು ಪಾಸಿಟಿವ್ ಕಾರ್ಡ್ಸ್ ಕೂಡ ಆಗಿರೋದ್ರಿಂದ ಯೂನಿವರ್ಸ್ ಕೂಡ ನಿಮಗೆ ಇನ್ನು ಮುಂಬರುವ ದಿನಗಳಲ್ಲಿ ಈ ಒಂದು ಏನು ರಿಲೇಶನ್ಶಿಪ್ ಸಲುವಾಗಿ ಏನೆಲ್ಲ ಒಂದು ಪ್ರಾಬ್ಲಮ್ಸ್ ಇದೆ ಅದರಿಂದ ನೀವು ಹೊರಗಡೆ ಬರುವಂತದ್ದು, ನಿಮ್ಮ ಒಂದು ಪ್ರೀತಿಗೆ ಭದ್ರ ಬುನ ಬುನಾದಿ ಅಥವಾ ಭದ್ರತೆ ಏನಿದೆ ಅದನ್ನ ಒದಗಿಸುವಂತ ಕೆಲಸನ ಯೂನಿವರ್ಸ್ ಕೂಡ ಮಾಡುವಂತದ್ದು ಇಲ್ಲಿ ಕಾಣಿಸ್ತಾ ಇದೆ. Because already you have been going through lot ಅಂತ ಅನ್ಸುತ್ತೆ, ಮೋಸ್ಟ್ಲಿ ತುಂಬಾನೇ ಜಾಸ್ತಿ ಗೋ ಥ್ರೂ ಹೋಗ್ತಾ ಇದ್ದೀರಾ ಅಂತ ಅನ್ಸುತ್ತೆ. ಸೊ ಹಂಗಾಗಿ ಯೂನಿವರ್ಸ್ ಕೂಡ ಇನ್ನು ಮುಂಬರುವ ದಿನಗಳಲ್ಲಿ ಈ ಒಂದು ರಿಲೇಶನ್ಶಿಪ್ ಏನಿದೆಯಲ್ಲ ಅದರಲ್ಲಿ ಈ ಥರ್ಡ್ ಪಾರ್ಟಿ ಟೈಮ್ ಮುಗ್ದಾದ್ಮೇಲೆ ಈ ಥರ್ಡ್ ಪಾರ್ಟಿ ತನ್ನ ಒಂದು ಏನು ಇದಿರತ್ತೆ ರಿಲೇಶನ್ಶಿಪ್ನ ಸ್ಟಾಪ್ ಮಾಡ್ಕೊಳ್ಳುವಂಥದ್ದು ಅಥವಾ ಈ ಒಂದು ವ್ಯಕ್ತಿನ ಬಿಟ್ಟು ಹೋಗುವಂಥದ್ದು. ಅದಾದ್ಮೇಲೆ ನಿಮ್ಮ ಒಂದು ಪ್ರೇಮ ಸಂಬಂಧ ಏನಿದೆಯಲ್ವಾ, ನಿಮ್ಮ ಪರ್ಸನ್ ಜೊತೆ ಏನು ಒಂದು ಕನೆಕ್ಷನ್ ಇರುತ್ತಲ್ಲ, ಆ ಒಂದು ಕನೆಕ್ಷನ್ ಸ್ಟ್ರಾಂಗ್ ಆಗುವಂಥದ್ದು ಕಾಣಿಸ್ತಾ ಇದೆ. Because ಏಸ್ ಬಂದ್ಬಿಟ್ಟು, ಏಸ್ ಆಫ್ ಪೆಂಟಿಕಲ್ಸ್ ಬಂದ್ಬಿಟ್ಟು ಯೂನಿವರ್ಸ್ ನಿಮ್ಗೆ ಆಫರ್ ಮಾಡುವಂಥದ್ದು ಅಥವಾ ಯೂನಿವರ್ಸ್ ನಿಮಗೆ ಬ್ಲೆಸ್ಸಿಂಗ್ಸ್ ಕೊಡುವಂಥದ್ದು. ನೀವೇನು ಪ್ರೇ ಮಾಡ್ತಿದ್ದೀರಾ ಅಥವಾ ನೀವು ಯಾವುದನ್ನ ಯಾವುದ್ರ ಬಗ್ಗೆ ವರ್ಕ್ ಮಾಡ್ತಿದ್ದೀರಾ, ನನಗೆ ಬೇಕೇ ಬೇಕು, ನನಗೆ ಇದಾಗ್ಲೇಬೇಕು, ಆ ನನಗೆ ಈ ತರ ಇರಬಾರ್ದು ನನ್ನ ಲೈಫಲ್ಲಿ ಅಂತ ಹೇಳಿ ಯಾವುದಕ್ಕೆ ನೀವು ಪ್ರೇ ಮಾಡ್ತೀರಾ ಅದು ಆಗುವಂಥದ್ದು ಇಲ್ಲಿ ತುಂಬಾ ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇದೆ. Because Ace is always like positive card ಆಗಿರೋದ್ರಿಂದ ಡೆಫಿನೆಟ್ಲಿ ಇಲ್ಲಿ ಸುಧಾರಿಸುವಂಥದ್ದು. ಸೊ ನೆಕ್ಸ್ಟ್ ನೀವು ಮುಂಬರುವ ದಿನಗಳಲ್ಲಿ ನಿಮ್ಮ ಒಂದು ಪರ್ಸನ್ ಜೊತೆಗೆ ಸ್ಟ್ರಾಂಗ್ ಆಗಿರುವಂತ ಬಾಂಡ್ ಕ್ರಿಯೇಟ್ ಮಾಡ್ಕೊಳ್ಳುವಂಥದ್ದು, ಮತ್ತೆ ಸ್ವಲ್ಪ ಸೆಕ್ಯೂರ್ಡ್ ಆಗಿರುವಂತ ಬಾಂಡು, ಯಾರು ಮತ್ತೆ ಬಂದು ಡಿಸ್ಟರ್ಬ್ ಮಾಡದೇ ಇರೋ ತರ ಬಾಂಡಿಂಗ್ ನ ಕ್ರಿಯೇಟ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡುವಂಥದ್ದು ಕೂಡ ಇಲ್ಲಿ ಆಗುತ್ತೆ. ಅಂಡ್ ಇಲ್ಲಿ ಯಾರೇ ಬಂದು ಯಾ ಯಾವುದೇ ರೀಸನ್ ಇಟ್ಕೊಂಡು ನಿಮ್ಮ ರಿಲೇಶನ್ಶಿಪ್ ನ ಹಾಳು ಮಾಡೋದಕ್ಕೆ ನೋಡಿದ್ರು ಕೂಡ ಇಲ್ಲಿ ಯೂನಿವರ್ಸ್ ನಿಮಗೆ ಆಫರ್ ಮಾಡ್ತಿರೋದ್ರಿಂದ ನಿಮ್ಮ ಒಂದು ರಿಲೇಶನ್ಶಿಪ್ ನ ಭದ್ರವಾಗಿ ಸೆಕ್ಯೂರ್ ಆಗಿ ಇಡುವಂತ ಕೆಲಸನೇ ಯೂನಿವರ್ಸ್ ಕೂಡ ಬ್ಲೆಸ್ಸಿಂಗ್ ರೂಪದಲ್ಲಿ ನಿಮಗೆ ಕೊಡ್ತಾ ಇದ್ದಾರೆ. ಸೊ ಈ ಹೈ ಪ್ರಿಸ್ಟೆಸ್ ಏನೇ ಇರ್ಲಿ ಅಥವಾ ಟೂ ಆಫ್ ವಾಂಡ್ಸ್ ಆಪ್ಷನ್ ಆಗಿ ಕನ್ಸಿಡರ್ ಮಾಡಿದ್ರು ಇದೆಲ್ಲ ಸಿಚುವೇಶನ್ ಅನ್ನೋ ತರ ಕಾಣಿಸ್ತಾ ಇದೆ. Because pentacles ಇದು ಬಂದು ಲಾಂಗ್ ಟರ್ಮ್ ಅಲ್ಲಿ ಕೊಡುವಂತ ಬ್ಲೆಸ್ಸಿಂಗ್ಸ್ ಆಗಿರೋದ್ರಿಂದ ಡೆಫಿನೆಟ್ಲಿ ಮುಂಬರುವ ದಿನಗಳಲ್ಲಿ ನಿಮಗೆ ತುಂಬಾನೇ ಒಳ್ಳೆ ಬ್ಲೆಸ್ಸಿಂಗ್ಸ್ ಗಳು ಬರ್ತಾ ಇದೆ ಅಂತ ಹೇಳಿ ನನಗೆ ಅನ್ನಿಸ್ತಾ ಇದೆ. ಇನ್ನು ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ನೈನ್ ಆಫ್ ವಾಂಡ್ಸ್ ಬಂದಿದೆ. ನೈನ್ ಆಫ್ ವಾಂಡ್ಸ್ ಬಂದ್ಬಿಟ್ಟು ಆ ಒಂದು ರೆಸ್ಪಾನ್ಸಿಬಿಲಿಟೀಸು, ತುಂಬಾನೇ ವೂಂಡೆಡ್ ಆಗಿರುವಂತದ್ದು ಅಥವಾ ತುಂಬಾನೇ ಜಾಸ್ತಿ ಪಾಸ್ಟ್ ಅಲ್ಲಿ ಹರ್ಟ್ ಆಗಿರುವಂತದ್ದು ಕಾಣಿಸ್ತಾ ಇದೆ. ಮೇ ಬಿ ನೀವಾಗಿರ್ಬೋದು ಅಥವಾ ನಿಮ್ಮ ಪರ್ಸನ್ ಆಗಿರ್ಬೋದು, ಯಾರೋ ಒಬ್ರು ಇಲ್ಲಿ ರಿಲೇಶನ್ಶಿಪ್ ಸಲುವಾಗಿ ತುಂಬಾನೇ ವೂಂಡ್ ಆಗಿರೋದು. ವೂಂಡ್ ಅಂದ್ರೆ ಗಾಯಗಳನ್ನಾಗಿರೋದು, ತುಂಬಾನೇ ಅನುಭವಿಸ್ತಾ ಇರೋದು, ನೋವುಗಳನ್ನ ಪೆಟ್ಟುಗಳನ್ನ ಅನುಭವಿಸ್ತಾ ಇರುವಂತದ್ದು, ಅದರಿಂದ ತುಂಬಾನೇ ಜಾಸ್ತಿ ಸಫರ್ ಆಗ್ತಿರುವಂತದ್ದು. ನಾನು ಕಂಟ್ರೋಲ್ ಅಲ್ಲಿ ಇದ್ದೀನಿ ಅಂತ ಅನ್ಕೊಂಡಿದ್ದಾರೆ, ಬಟ್ ಆದ್ರೆ ತುಂಬಾ ವಿಷಯಗಳು, ತುಂಬಾ ರೆಸ್ಪಾನ್ಸಿಬಿಲಿಟೀಸ್ಗಳು ನಿಮ್ ಮೇಲೆ ಬಿದ್ದಿರುವಂತದ್ದು. ಅಂಡ್ ಆಲ್ಸೋ ನಿಮ್ಗೆ ಇಷ್ಟು ಹರ್ಟ್ ಆಗಿದ್ರು ಕೂಡ ನೀವು ಎಲ್ಲದನ್ನು ವಾಚ್ ಮಾಡ್ತಿರೋದು, ಯಾರೆಲ್ಲ ಏನೆಲ್ಲ ಮಾಡ್ತಾ ಇದ್ದಾರೆ ನಿಮ್ ಬೆನ್ನಿಂದೆ ಅಂತ ಹೇಳಿ ಅದ್ರ ಮೇಲೆ ಕಣ್ಣಿಟ್ಟಿರುವಂತದ್ದು. ಅಂಡ್ ತುಂಬಾ ಗೋತ್ರು ಹೋಗ್ತಾ ಇರುವಂತದ್ದು, ಎಲ್ಲ ಒಂದು visual visual energy, visibility energy ಅಂತ ಹೇಳ್ತಾರಲ್ಲ, ಆ ತರ ಒಂದು ಎನರ್ಜಿ ತುಂಬಾ ಪಾಸಿಟಿವ್ ಆಗಿ ಕಾಣಿಸ್ತಾ ಇದೆ. ನಿಮಗೆ ಆಗಿಲ್ಲ ಅಂದ್ರೂ ಆ ಥಿಂಗ್ಸ್ ನ ಕಷ್ಟಪಟ್ಟು ತುಂಬಾ ಓವರ್ ಆಗಿ do over doing ಅಂತ ಹೇಳ್ತಾರಲ್ಲ, ಆ ತರ ಶ್ರಮ ವಹಿಸಿ ಆ, ನಾನು ಎಷ್ಟೇ ಕಷ್ಟ ಆಗ್ಲಿ ನಾನು ಇದಕ್ಕೆ ಸ್ಟ್ಯಾಂಡ್ ತಗೊಂಡು ನಿಂತ್ಕೊಂತೀನಿ ಅಂತ ಹೇಳಿ ನೀವು ಸ್ಟ್ಯಾಂಡ್ ತಗೊಂಡು ನಿಂತ್ಕೊಂಡಿರುವಂತದ್ದು. ಅಂಡ್ ತುಂಬಾನೇ ಅಂದ್ರೆ ತುಂಬಾನೇ ಜಾಸ್ತಿ ಎಲ್ಲಾರ ಮೇಲೂ ಕಣ್ಣಿಟ್ಟಿರುವಂತದ್ದು. ಕೆಲವೊಂದ್ಸರಿ ನಿಮಗೆ ಹಾರ್ಮಿಂಗ್ ಭಯ ಕೂಡ ಅನ್ಸುತ್ತೆ, ಯಾರಾದ್ರೂ ನನ್ನ ಹತ್ರ ಇರುವಂತ ವಸ್ತುಗಳನ್ನ ಕತ್ಕೊಂಡು ಹೋಗ್ಬಿಡ್ತಾರೇನೋ, ಅಥವಾ ನನ್ನಲ್ಲಿರುವಂತ ಪ್ರೀತಿ ಆಗಿರ್ಬೋದು, ಅಥವಾ ನನ್ನ ಹತ್ರ ಇರುವಂತ ಪರ್ಸನ್ಸ್ ನ ಯಾರೋ ಕದಿಯುವಂತ ಪ್ರಯತ್ನಗಳನ್ನು ಮಾಡ್ತಾರೇನೋ ಅನ್ನೋ ಅನ್ನೋ ತುಂಬಾ ಭಯಗಳು ನಿಮಗೆ ಕಾಡ್ಬೋದು. ಫಿಯರ್ ಅಲ್ಲೇ ಇದ್ದೀರಾ, ಭಯ ಯಾವಾಗ್ಲೂ ಕಾಡ್ತಾ ಇರುತ್ತೆ ನಿಮಗೆ. ಅಂಡ್ ನೀವು ಎಷ್ಟು ಟಯರ್ಡ್ ಆಗಿದ್ದೀರಾ ಅಂದ್ರೆ ಲೈಕ್ ಏನೋ ಆ ವ್ಯಕ್ತಿ ಒಂದು ಪಿಕ್ಚರ್ ಅಲ್ಲಿ ಯಾವ ತರ ತನಗೆ ಎಷ್ಟು ಗಾಯಗಳಾಗಿದ್ವು, ತನಗೆ ಎಷ್ಟು ನೋವುಗಳಾಗಿದ್ವು, ಯಾ ಎಷ್ಟೆಲ್ಲ ಗೋತ್ರು ಹೋಗ್ತಾ ಇದ್ರು, ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟಿ ಒಂದ್ ಕಡೆ ಇದ್ರು ಕೂಡ ನಾನ್ ಸ್ಟ್ಯಾಂಡ್ ತಗೊಂಡ್ ನಿಂತ್ಕೊಳ್ತೀನಿ, ನನಗೆಲ್ಲದನ್ನು ನೋಡಕ್ ಬರುತ್ತೆ, ಎಲ್ಲದನ್ನು ನಾನು ವಾಚ್ ಮಾಡಬಲ್ಲೆ ಅಂತ ಹೇಳಿ ಸ್ಟ್ರಾಂಗ್ ಆಗಿ ಆ ಪರ್ಸನ್ ಯಾವ ತರ ನಿಂತ್ಕೊಂಡಿದಾರಲ್ಲ ಅದೇ ತರ ನಿಮ್ಮ ಎನರ್ಜಿ ಕೂಡ ಇದೆ ಇವಾಗ. ಅಂಡ್ ಆಲ್ಸೋ ಇದು ಬಂದ್ಬಿಟ್ಟು ಸಿಚುವೇಶನಲ್ ಕಾರ್ಡ್. ಸಿಚುವೇಶನ್ ಅಂದ್ರೆ ಸದ್ಯಕ್ಕೆ ಈ ಪರಿಸ್ಥಿತಿ ಈ ತರ ಇದೆ, ಮುಂದೆ ಈ ಪರಿಸ್ಥಿತಿ ಈ ತರ ಕಂಟಿನ್ಯೂ ಆಗಲ್ಲ. ಈ ಒಂದು ಪೇಜ್ ನ ನೀವು ಮುಗಿಸ್ಕೊಂಡು ಹೋದ್ಮೇಲೆ ಅದೇನೇ ನೀವ್ ಅನ್ಕೊಂಡಿದ್ದೀರಾ ಅದೇ ತರ ಆಗುವಂಥದ್ದು ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಅಂಡ್ ಭಯ ಅನ್ನೋದು ತುಂಬಾ ಜಾಸ್ತಿನೇ ಕಾಡ್ತಾ ಇರ್ಬೋದು ನಿಮಗೆ.
ಸಮಥಿಂಗ್ ಯಾರೋ ಬಂದು ಏನೋ ಮಾಡ್ಬಿಡ್ತಾರೆ ಅಥವಾ ಏನೋ ಒಂದು ನನ್ನಲ್ಲಿರುವಂತ ವಸ್ತುಗಳನ್ನ ತಗೊಂಡು ಹೋಗ್ಬೋದು, ಅದನ್ನ ನಾನು ಪ್ರೊಟೆಕ್ಟ್ ಮಾಡುವಂಥದ್ದು ತುಂಬಾ ಅವಶ್ಯಕತೆ ಇದೆ ಅಂತ ಹೇಳಿ ತುಂಬಾನೇ ಸ್ಟ್ರಾಂಗ್ ಆಗಿ ಸ್ಟ್ಯಾಂಡ್ ತಗೊಂಡು ನಿಂತ್ಕೊಂಡಿರೋದು ಕಾಣಿಸ್ತಾ ಇದೆ. ಇನ್ನು the last card ಬಂದ್ಬಿಟ್ಟು ಸೆವೆನ್ ಆಫ್ ವಾಂಡ್ಸ್ ಬಂದಿದೆ. ಸೆವೆನ್ ಆಫ್ ವಾಂಡ್ಸ್ ಬಂದ್ಬಿಟ್ಟು ತುಂಬಾನೇ ಅಬ್ಸ್ಟಿಕಲ್ಸ್ ಇರೋದು ನಿಮ್ ಜೀವನದಲ್ಲಿ. ಇವಾಗ ಅಟ್ ಪ್ರೆಸೆಂಟ್ ಕೂಡ ನೀವು ತುಂಬಾ ಅನುಭವಿಸ್ತಿದ್ದೀರಾ, ತುಂಬಾ ಕಷ್ಟಗಳನ್ನ, ತುಂಬಾ ಚಾಲೆಂಜಸ್ಗಳನ್ನ ತುಂಬಾನೇ ಜಾಸ್ತಿ ಓವರ್ಕಮ್ ಮಾಡ್ತಾ ಇರೋದು. ಕೀಪ್ ಆನ್ ವರ್ಕಿಂಗ್, ಎಷ್ಟು ರಿಲೇಶನ್ಶಿಪ್ ಮೇಲೆ ವರ್ಕ್ ಮಾಡಕ್ ಹೋದ್ರು ಇದು ಆ, ಮತ್ತೆ ಮತ್ತೆ ಹಿಂಗೆ ಆಗ್ತಿದೆಯಲ್ಲ, ಮತ್ತೆ ಮತ್ತೆ ಇದೇ ತರ ನನಗೆ ಆಗ್ತಿದೆಯಲ್ಲ ಅಂತ ಹೇಳಿ ಫೀಲ್ ಆಗ್ತಿರುವಂತದ್ದು. ಅಂಡ್ ಏನೋ ಒಂದು ಲೈಕ್ ಯುನೋ ಒಂಥರ ಬಾಂಡಿಂಗ್ ಅಂತ ಹೇಳ್ಬೋದು. ಒಂದು ಹಸ್ಬೆಂಡ್ ಅಂಡ್ ವೈಫು, ನೀನು ಕೇರ್ ಮಾಡ್ಬೇಕು, ನಾನು ಕೇರ್ ಮಾಡ್ಬೇಕು ಅಂತ ಹೇಳಿ ಒಂಥರ ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ರಿಲೇಶನ್ಶಿಪ್ ಹೋಗುತ್ತಲ್ಲ, ಆ ತರ ಒಂದು ರಿಲೇಶನ್ಶಿಪ್ ಇಲ್ಲಿ ಹೋಗ್ತಾ ಇರೋದು ಕಾಣಿಸ್ತಾ ಇದೆ. ಒಂಥರ ಕಮಿಟ್ ಮಾಡ್ಕೊಳಕ್ಕಿಂತ ಲೈಕ್ ಯುನೋ ಅಂಡರ್ಸ್ಟ್ಯಾಂಡ್ ಮೇಲೆ ಹೋಗ್ತಾ ಇರುವಂತ ರಿಲೇಶನ್ಶಿಪ್. ಆ ಸೊ ಇಷ್ಟೆಲ್ಲ ಆಗ್ತಿದ್ರು ಕೂಡ ನೀವು ಎಷ್ಟು ಸ್ಟ್ರಾಂಗ್ ಆಗಿ ಆ ಇದ್ ತಗೊಂಡು ಸ್ಟ್ಯಾಂಡ್ ತಗೊಂಡು ನಿಂತ್ಕೊಂಡಿದ್ದೀರಾ ಅಂದ್ರೆ ಪರವಾಗಿಲ್ಲ, ಎಷ್ಟೇ ಕಷ್ಟಗಳಾದ್ರೂ ಕೂಡ ನಾನು ಸ್ಟ್ಯಾಂಡ್ ತಗೊಂಡು ನಿಂತ್ಕೊಂತೀನಿ. Does not matter how difficult is the situation, but I will always stand ಅಂತ ಹೇಳಿ ತುಂಬಾನೇ ಸ್ಟ್ರಾಂಗ್ ಆಗಿ ಸ್ಟ್ಯಾಂಡ್ ತಗೊಂಡು ನಿಂತ್ಕೊಂಡಿರುವಂತದ್ದು. ಮತ್ತೆ ನಾನು ಈ ಒಂದು ಫೈಟಿಂಗ್ ಏನಿದೆಯಲ್ಲ ಅದ್ರಲ್ಲಿ ನಾನು ವಿನ್ ಆಗ್ಲೇಬೇಕು, ಯಾವುದೇ ಕಾರಣಕ್ಕೂ ಬಿಡಬಾರ್ದು ಅಂತ ಹೇಳಿ ತುಂಬಾ ಸ್ಟ್ರಾಂಗ್ ಆಗಿ ನಿಂತ್ಕೊಂಡಿದ್ದೀರಾ. ಅಂಡ್ ನಿಮ್ಮ ಒಂದು ಸ್ಟ್ರೆಂತ್ ಅನ್ನ ನೀವೇ ಡಿಫೈನ್ ಮಾಡ್ಕೊಂಡು ನಿಂತ್ಕೊಂಡಿರುವಂತದ್ದು. ಆ, ನೀವು ಏನು ನಡೀತಾ ಇದ್ದೀರಲ್ಲ ಆ ಒಂದು ದಾರಿ ಮಾರಲಿ ರೈಟ್ ಆಗಿದೆ ಅಂತ ಹೇಳಿ ಯೂನಿವರ್ಸ್ ಕೂಡ ಹೇಳ್ತಿರೋದು. ತುಂಬಾ ಪ್ರಾಪರ್ ಆಗಿರುವಂತ ಡೈರೆಕ್ಷನ್ ಅಲ್ಲಿ ನಿಮ್ಮ ಜೀವನ ಅಥವಾ ನೀವೇನು ಡಿಸಿಷನ್ ತಗೊಳ್ತಿದ್ದೀರಾ ಅಥವಾ ನೀವು ಯಾವ ದಾರಿಯಲ್ಲಿ ನಡೀತಾ ಇದ್ದೀರಾ ಅದು ಪ್ರಾಪರ್ ಆಗಿದೆ, ತುಂಬಾ ಕರೆಕ್ಟ್ ಆಗಿರುವಂತ ದಾರಿನೇ ಅನುಸರಿಸ್ತಾ ಇದ್ದೀರಾ, ನೀವು ಕರೆಕ್ಟ್ ಆಗಿದ್ದೀರಾ ಅಂತ ಹೇಳಿ ಯೂನಿವರ್ಸ್ ನಿಮ್ಗೆ ಹೇಳ್ತಾ ಇರೋದು. ಮೇ ಬಿ ಈ ಒಂದು ರಿಲೇಶನ್ಶಿಪ್ ಅಲ್ಲಿ ವಿಕ್ಟ್ರಿ ನಿಮ್ದೇ ಆಗುತ್ತೆ. ಈ ಒಂದು ಥರ್ಡ್ ಪಾರ್ಟಿ ಸಿಚುವೇಶನ್ ಅಲ್ಲಿ ಈ ಥರ್ಡ್ ಪಾರ್ಟಿ ರಿಮೂವ್ ಆದ ತಕ್ಷಣ ವಿಕ್ಟ್ರಿ ನಿಮ್ ಕಡೆನೇ ಆಗುವಂಥದ್ದು. Because ನಿಮ್ಮ ಸ್ಟ್ರೆಂತ್ ತುಂಬಾ ಸ್ಟ್ರಾಂಗ್ ಆಗಿರುವಂತ ಸ್ಟ್ರಾಂಗ್ ಆಗಿದೆ. And also seven of one seven ಬಂದ್ಬಿಟ್ಟು ಒಂದು ಅರ್ತ್ನ ಅರ್ತ್ನ ಹೆವೆನ್ ಮಾಡ್ಕೊಳ್ಳುವಂಥದ್ದು. ಅಂದ್ರೆ ನೀವು ನೀವಿರೋಂಥ ಜಾಗನೇ ತುಂಬಾ ಬ್ಯೂಟಿಫುಲ್ ಆಗಿ ಸ್ವರ್ಗದ ಸ್ವರ್ಗದ ತರ ಕ್ರಿಯೇಟ್ ಮಾಡ್ಕೊಂಡು ಆ ಜಾಗದಲ್ಲಿನೇ ಖುಷಿಯಾಗಿ ಸಂತೋಷವಾಗಿ ಇರ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡುವಂತ ಒಂದು ಪರ್ಸನಾಲಿಟಿ ನಿಮ್ದು. ನಿಮ್ ಜೊತೆ ಇರೋರು ಖುಷಿಯಾಗಿರ್ಬೇಕು, ನೀವು ಖುಷಿಯಾಗಿರ್ಬೇಕು, ನೆಮ್ಮದಿಯಿಂದ ಇರ್ಬೇಕು, ಶಾಂತಿಯಿಂದ ಇರ್ಬೇಕು, ಆ ತರ ಎಕ್ಸ್ಪೆಕ್ಟ್ ಮಾಡ್ತಿರೋದ್ರಿಂದ ಡೆಫಿನೆಟ್ಲಿ ವಿಕ್ಟ್ರಿ ನಿಮ್ ಕಡೆ ಅಂತ ಹೇಳಿ ಇಲ್ಲಿ ಕಾರ್ಡ್ಸ್ ತೋರಿಸ್ತಾ ಇದೆ. ಅಂಡ್ ತುಂಬಾನೇ ವರ್ಕ್ ಮಾಡ್ತಿರೋದು ಅಂಡ್ ಆ ವರ್ಕಿಗೆ ವಿಜಯ ನಿಮ್ ಕಡೆ, ವಿಜಯ ಅಂದ್ರೆ ಜಯ ನಿಮ್ ಕಡೆ ಆಗೋದು ಕೂಡ ಕಾಣಿಸ್ತಾ ಇದೆ. ಅಂಡ್ ಇನ್ನೂ ಒಂದು ಲಾಸ್ಟ್ ಯೂನಿವರ್ಸ್ ಕಡೆಯಿಂದ ನಾನು ಮೆಸೇಜ್ ತೆಗ್ದಿದ್ದೀನಿ. ಅದು ಬಂದ್ಬಿಟ್ಟು ನೈನ್ ಆಫ್ ಕಪ್ಸ್ ಬಂದಿದೆ. ನೈನ್ ಆಫ್ ಕಪ್ಸ್ ಬಂದ್ಬಿಟ್ಟು ಒಂದು ಸೆಲೆಬ್ರೇಷನ್ ಕಾರ್ಡು. ಡೆಫಿನೆಟ್ಲಿ ನಿಮ್ಮ ಜೀವನದಲ್ಲಿ ಸೆಲೆಬ್ರೇಷನ್, ಫ್ಯಾಮಿಲಿ ಸ್ಟೆಬಿಲಿಟಿ, ಹಣಕಾಸಿನ ವಿಷಯದಲ್ಲಿ ಸ್ಟೆಬಿಲಿಟಿ, ಇವಾಗ ಏನೇನ್ ಪ್ರಾಬ್ಲಮ್ಸ್ ಆಗ್ತಿದೆ ಅದೆಲ್ಲ ರಿಮೂವ್ ಆಗುವಂಥದ್ದು, ಹೋಗುವಂಥದ್ದು ಕಾಣಿಸ್ತಾ ಇದೆ. ಅಂಡ್ ಲಾಸ್ಟ್ ಕಾರ್ಡ್ ಬಂದ್ಬಿಟ್ಟು ಫೋರ್ ಆಫ್ ವಾಂಡ್ಸ್ ಬಂದಿರೋದ್ರಿಂದ ಡೆಫ್ ಡೆಫಿನೆಟ್ಲಿ ನಿಮ್ಮ ಲೈಫಲ್ಲಿ ತುಂಬಾನೇ ಬ್ಯೂಟಿಫುಲ್ ಆಗಿರುವಂತಹ four of wands positive card. ಸಂತೋಷ ಮತ್ತೆ ಬರುವಂಥದ್ದು, ನಿಮ್ ಜೀವನ ಚೆನ್ನಾಗಾಗುವಂಥದ್ದು, ನೀವು ಸೆಲೆಬ್ರೇಟ್ ಮಾಡ್ತಿರುವಂಥದ್ದು, ನಿಮ್ಮ ಒಂದು ಪರ್ಸನ್ ಕಮ್ ಬ್ಯಾಕ್ ಮಾಡೋದನ್ನ ನೀವು ಸೆಲೆಬ್ರೇಟ್ ಮಾಡುವಂಥದ್ದು, ಅಥವಾ ನೀವು ತುಂಬಾನೇ ಜಾಸ್ತಿ ಆ ಏನೋ ಒಂಥರ ಫ್ಯಾಮಿಲೀಸ್ನೆಲ್ಲ ಕರ್ದ್ಬಿಟ್ಟು ಊಟ ಹಾಕುವಂಥದ್ದು, ಅಥವಾ ತುಂಬಾನೇ ಹ್ಯಾಪಿ ಹ್ಯಾಪಿಯಾಗಿ ಫೀಲ್ ಮಾಡುವಂಥದ್ದು, ಒಂಥರ ಫಂಕ್ಷನ್ ಮಾಡಿ ಜನನೆಲ್ಲ ಕರೆಯುವಂಥದ್ದು, ಆ ನಿಮಗೇನೋ ಒಂಥರ ಖುಷಿ, ಅದು ಅದನ್ನ ನೀವು ಸೆಲೆಬ್ರೇಟ್ ಮಾಡ್ಕೊಳ್ತಿರುವಂಥದ್ದು. Because nine of cups ಬಂದ್ಬಿಟ್ಟು ಒಂದು ಕಂಪ್ಲೀಷನ್ ತೋರಿಸ್ತಾ ಇದೆ, ಸೆಲೆಬ್ರೇಷನ್ ತೋರಿಸ್ತಾ ಇದೆ, ಸ್ಟೆಬಿಲಿಟಿ ತೋರಿಸ್ತಾ ಇದೆ, ಕಮ್ ಬ್ಯಾಕ್ ಮಾಡ್ತಿರುವಂಥದ್ದು, ಪರ್ಸನ್ಗೆಲ್ಲ ಸಿಕ್ಕಿರುವಂಥದ್ದು, ತಾನು ಏನ್ ಅನ್ಕೊಂಡಿದ್ದೀನಿ ಅದನ್ನ ಸಾಧಿಸಿದ್ದೀನಿ ಅನ್ನುವಂಥದ್ದು ತುಂಬಾನೇ ಜಾಸ್ತಿ ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇರೋದು. ಡೆಫಿನೆಟ್ಲಿ ನಿಮ್ಮ ಒಂದು ವಿಚಾರ ಸ್ಟೆಬಿಲಿಟಿಗೆ ಬರುವಂಥದ್ದು. ನೀವು ಈ ಒಂದು ಏನು ಆ, ಈ ಒಂದು ಪ್ರಾಜೆಕ್ಟ್ ಅಲ್ಲಿ ಅಥವಾ ನೀವು ಈ ಒಂದು ವಿಷಯದಲ್ಲಿ ನೀವು ಸಕ್ಸಸ್ ನ ಪಡ್ಕೊಂಡು ಒಂದು ಹ್ಯಾಪಿ ಇವೆಂಟ್ ನ ಸೆಲೆಬ್ರೇಟ್ ಮಾಡ್ತಾ ಇರೋದು. ಮೇ ಬಿ ಇದೆಲ್ಲ ಆಗಿ ಕ್ಲಿಯರ್ ಆದ್ಮೇಲೆ ಮನೇಲಿ ಒಂದು ದೊಡ್ಡ ಪೂಜೆ ಮಾಡಿಸುವಂಥದ್ದು, ಮನೇನ ಕ್ಲೆನ್ಸ್ ಮಾಡುವಂಥದ್ದು, ಅಥವಾ ನಿಮ್ಮನ್ನ ನೀವು ಕ್ಲೆನ್ಸ್ ಮಾಡ್ಕೊಳ್ಳುವಂಥದ್ದು, ಪರ್ಸನ್ಗೆ ಪ್ರೊಟೆಕ್ಟ್ ಮಾಡುವಂಥದ್ದು, ಅಥವಾ ಮನೇನ ಬೈ ಮಾಡುವಂಥದ್ದು, ಏನೋ ಒಂದು ಸಕ್ಸಸ್ ಪ್ರಾಜೆಕ್ಟ್ ನ ಲೈಕ್ ಏನೋ ಸೆಲೆಬ್ರೇಟ್ ಮಾಡ್ತಿರೋದು ಕಾಣಿಸ್ತಾ ಇದೆ. ತುಂಬಾ ಬ್ಯೂಟಿಫುಲ್ ಆಗಿರೋ card. Third party situation definitely ನಿಮ್ಮ ನಿಮ್ಮ ಒಂದು ಜೀವನದಿಂದ ರಿಮೂವ್ ಆಗುತ್ತೆ.
ಈ ಒಂದು ರೀಡಿಂಗ್ ಮುಗಿಸ್ತಾ ಇದ್ದೀನಿ.
ನೀವು ತುಂಬಾನೇ ಬ್ಯೂಟಿಫುಲ್ ಆಗಿ ಸ್ಟೇಬಲ್ ಆಗಿ ನಿಮ್ಮ ಲೈಫ್ ಬರುತ್ತೆ.
ಡೆಫಿನೆಟ್ಲಿ ನಿಮ್ಮ ಶತ್ರುಗಳಿಗೆ ನಿಮ್ಮ ಮೇಲೆ ಕಣ್ಣಿದೆ, ನಿಮ್ಮನ್ನ ಅಬ್ಸರ್ವ್ ಮಾಡ್ತಿದ್ದಾರೆ.
ಅಂಡ್ ಎಸ್ಪೆಷಲಿ ರಿಲೇಶನ್ಶಿಪ್ ತುಂಬಾ ಸ್ಟೆಬಿಲಿಟಿಗೆ ಬರುತ್ತೆ ಅಂತ ಹೇಳಿ ಇಲ್ಲಿ ಕಾರ್ಡ್ ತೋರಿಸ್ತಾ ಇದೆ.
ನಿಮ್ಮ ಜೀವನದಲ್ಲಿ ಏನಾಗ್ತಿದೆ ಅದನ್ನೆಲ್ಲ ತಿಳ್ಕೊಳ್ಳುವಂತ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. So be very very careful and ನಿಮ್ಮನ್ನ ನೀವು ಪ್ರೊಟೆಕ್ಷನ್ ಮಾಡ್ಕೊಳ್ಳಿ, ಓಕೆನಾ?
hopefully ಈ ರೀಡಿಂಗ್ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೊಂಡು ಇವತ್ತಿನ ಒಂದು ರೀಡಿಂಗ್ನ ನಾನು ಮುಗಿಸ್ತಾ ಇದ್ದೀನಿ.
ಅಂಡ್ ನಿಮ್ಮ ಮನೆಯಲ್ಲಿ ಮಕ್ಕಳು, ನಿಮ್ಮ ಮನೆಯವರು, ಪ್ರೀತಿ ಪಾತ್ರರು ಅವ್ರು ಇದ್ರೆ ಅವ್ರನ್ನು ಕೂಡ ಪ್ರೊಟೆಕ್ಟ್ ಮಾಡ್ತಾ ಇರಿ.
ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಹೋಪ್ಫುಲಿ ಈ ವಿಡಿಯೋ ನಿಮಗೆ ರೆಸೊನೇಟ್ ಆಯ್ತು ಅಂತ ಅನ್ಕೊಂಡು ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ.
ಇನ್ ಕೇಸ್ ನಿಮಗೆ ಈ ವಿಡಿಯೋ ರೆಸೊನೇಟ್ ಆಗಿಲ್ಲ ಅಂದ್ರೆ ಒಂದು ಜನರಲ್ ರೀಡಿಂಗ್ ತರ ಈ ವಿಡಿಯೋನ ನೋಡಿ, ಓಕೆನಾ?
ಇನ್ ಕೇಸ್ ನಿಮ್ಗೆ ಯಾರಿಗಾದ್ರೂ ಪರ್ಸನಲ್ ರೀಡಿಂಗ್ ಬೇಕು ಅಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನನ್ನ ನಂಬರ್ ಇರುತ್ತೆ, ದಯವಿಟ್ಟು ನಿಮಗೆ ಯಾವ್ದಾದ್ರು ಕ್ವಶನ್ಗಳಿದ್ರೆ ನೀವು ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ ರೀಡಿಂಗ್ಸ್ನ ತಗೊಳ್ಬೋದು.
ಮತ್ತೆ ಯಾವ್ದಾದ್ರು ಟಾಪಿಕ್ ಬಗ್ಗೆ ವಿಡಿಯೋ ಮಾಡಬೇಕು ಅಂತ ಹೇಳಿದ್ರೆ ಕಾಮೆಂಟ್ ಅಲ್ಲಿ ಮೆನ್ಷನ್ ಮಾಡೋದನ್ನ ಮರಿಬೇಡಿ. ವಿಡಿಯೋನ ನೋಡಿದಾದ್ಮೇಲೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು.
ಮತ್ತೆ ಮುಂದಿನ ಒಂದು ಟಾಪಿಕ್ ಅಲ್ಲಿ ಭೇಟಿಯಾಗೋಣ.
ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.
Until that, keep watching triple seven Kannada tarot reading.
Until then keep watching triple seven Kannada tarot reading.
ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಯಾರೆಲ್ಲ ಇನ್ನು ಸಬ್ಸ್ಕ್ರೈಬ್ ಮಾಡದೆ ಚಾನಲ್ ನೋಡ್ತಿದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂತ ಬೆಲ್ ಐಕಾನ್ ಕೂಡ ಆನ್ ಮಾಡ್ಕೊಳ್ಳಿ. Thank you so much.